Mamatheya Madilu ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ದೀಪಾವಳಿ ಹಬ್ಬದ ಪ್ರಯುಕ್ತ ಮಧುಕೇಶವ ಭಾಗವತ್ ವಿರಚಿತ ಒಂದು ಗೀತೆ ತಮ್ಮ ಮುಂದೆ. ದೀಪಾವಳಿ ದೀಪಾವಳಿ ಬೆಳಕಿನ ಹಬ್ಬವು ದೀಪಾವಳಿ, ದೀಪಾವಳಿ ದೀಪಾವಳಿ ಬೆಳಕಿನ ಹಬ್ಬವು ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ. ದೀಪಾವಳಿ ದೀಪಾವಳಿ ಮನೆ ಮನವ ಬೆಳಗುವ ದೀಪಾವಳಿ, ದೀಪಾವಳಿ ದೀಪಾವಳಿ ಮನೆ ಮನಗಳ ಬೆಳಗುವ ದೀಪಾವಳಿ, ದೀಪಾವಳಿ ದೀಪಾವಳಿ ಬೆಳಕಿನ ಹಬ್ಬವು ದೀಪಾವಳಿ. ಹಣತೆಯ ಪ್ರಭೆಯಲಿ ತಮವನು ಕಳೆಯುತ್ತ ಬೆಳಕನು ಚೆಲ್ಲುವ ದೀಪಾವಳಿ, ಹಣತೆಯ ಪ್ರಭೆಯಲಿ ತಮವನು ಕಳೆಯುತ್ತ ಬೆಳಕನು ಚೆಲ್ಲುವ ದೀಪಾವಳಿ. ದುಷ್ಟ ಶಕ್ತಿಗಳನ್ನು ಬೆಳಕಿನಿಂದೋಡಿಸಿ ಸಂಭ್ರಮಿಸುವ ಹಬ್ಬವೂ ದೀಪಾವಳಿ, ಸಂಭ್ರಮಿಸುವ ಹಬ್ಬವೂ ದೀಪಾವಳಿ. ದೀಪಾವಳಿ ದೀಪಾವಳಿ ಬೆಳಕಿನ ಹಬ್ಬವು ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ. ಅಭ್ಯಂಜನಗೈದು ಹರಿಯನ್ನು ಸ್ತುತಿಸಿ ಹೊಸ ವಸನವ ಧರಿಸುವ ದೀಪಾವಳಿ, ಅಭ್ಯಂಜನಗೈದು ಹರಿಯನ್ನು ಸ್ತುತಿಸಿ ಹೊಸ ವಸನವ ಧರಿಸುವ ದೀಪಾವಳಿ. ಸಕಲ ದೇವರನ್ನು ಗೋಗಳಲ್ಲಿ ಕಾಣುತ್ತಾ, ಸಕಲ ದೇವರನ್ನು ಗೋಗಳಲ್ಲಿ ಕಾಣುತ್ತಾ ಪೂಜಿಸುವ ಹಬ್ಬವೂ ದೀಪಾವಳಿ, ಪೂಜಿಸುವ ಹಬ್ಬವೂ ದೀಪಾವಳಿ. ದೀಪಾವಳಿ ದೀಪಾವಳಿ ಬೆಳಕಿನ ಹಬ್ಬವು ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ. ಮನದ ಕತ್ತಲೆಯ ಕಳೆಯುತ್ತಾ ಜಗದೊಳು ಹರುಷವ ಬೀರುವ ದೀಪಾವಳಿ, ಮನದ ಕತ್ತಲೆಯ ಕಳೆಯುತ್ತಾ ಜಗದೊಳು ಹರುಷವ ಬೀರುವ ದೀಪಾವಳಿ. ಧನಲಕ್ಷ್ಮಿಯನ್ನು ಪೀಠದೊಳು ಕೂರಿಸಿ ಆರತಿಯ ಬೆಳಗೋ ಹಬ್ಬ ದೀಪಾವಳಿ, ಆರತಿಯ ಬೆಳಗೋ ಹಬ್ಬ ದೀಪಾವಳಿ. ದೀಪಾವಳಿ ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ. ದೇವಿಯ ಶಕ್ತಿಯು ಕಾಯುತ್ತಾ ವಿಜಯವ, ದೇವಿಯ ಶಕ್ತಿಯು ಕಾಯುತ್ತಾ ವಿಜಯವ ಕೊಡಲೆಂದು ಬೇಡುವ ದೀಪಾವಳಿ, ಕೊಡಲೆಂದು ಬೇಡುವ ದೀಪಾವಳಿ. ಹೂವು ಹಣ್ಣು ಸಿಹಿಗಳ ಹಂಚಿ ಹರುಷದಿಂದಲೇ, ಹೂವು ಹಣ್ಣು ಸಿಹಿಗಳ ಹಂಚಿ ಹರುಷದಿಂದಲೇ ಬೆರೆತು ನಲಿವ ಹಬ್ಬವೂ ದೀಪಾವಳಿ, ಬೆರೆತು ನಲಿವ ಹಬ್ಬವೂ ದೀಪಾವಳಿ. ದೀಪಾವಳಿ ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ. ದೀಪಾವಳಿ ದೀಪಾವಳಿ, ಮನೆ ಮನವ ಬೆಳಗುವ ದೀಪಾವಳಿ. ದೀಪಾವಳಿ ದೀಪಾವಳಿ, ಮನೆ ಮನಗಳ ಬೆಳಗುವ ದೀಪಾವಳಿ. ದೀಪಾವಳಿ ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ, ಬೆಳಕಿನ ಹಬ್ಬವು ದೀಪಾವಳಿ. ದೀಪಾವಳಿ ದೀಪಾವಳಿ. ಧನ್ಯವಾದಗಳು.